ಯಪ್ಪ, ಅಂತೂ ಇಂತೂ ನಮ್ಮ ಮನೆ ಬಂತಲ್ಲ, ಸದ್ಯ ಜೀವ ಉಳಿತು. ನನ್ಗಂತೂ ಜೀವದಾಗ ಜೀವ ಇಲ್ಲ, ಎಲ್ಲಿ ನಾನು ಸತ್ತೋಗ್ಬಿಡ್ತೀನೋಪ್ಪ ಈ ದೆವ್ವದ ಕೈ ಸಿಗಾಕೊಂಡು ನಿನ್ ಜೊತೆಗೆ ಬಂದು ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ. ಅಪ್ಪ, ನನಗಂತೂ ಎಷ್ಟು ಹೆದರಿಕೆ ಆಗಿತ್ತು ಗೊತ್ತಾ ಶಿಲ್ಪ? ಅಯ್ಯೋ, ಅಲ್ಲ, ಆ ಬಸ್ ಪಂಚರ್ ಆಗಂಗ್ ಮಾಡಿದ್ದು ಆ ದೆವ್ವನ? ಅಯ್ಯೋ ದೇವ್ರೇ. ಅದೇ ತಾನೇ ಹೇಳಿದ್ದು, ನನಗೂ ಗೊತ್ತಾಗ್ಲಿಲ್ಲ ಕಣೆ ರಾಣಿ, ಈ ದೆವ್ವ ಹಿಂಗೆಲ್ಲ ಮಾಡುತ್ತೆ ಅಂತನ. ನಾನ್ ತಾಯ್ತ ಬೇರೆ ಕಟ್ಕೊಂಡಿದ್ದೆ, ಮನೆಗ್ ಬೇರೆ ಬೆಂಕಿ ದಿಗ್ಬಂಧನ ಹಾಕ್ಸಿದ್ದೆ. ಅದಕ್ಕೆ ಅದ್ ನನ್ನ ಹತ್ರಕ್ಕೂ ಬರಲ್ಲ, ಅದ್ರ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅದಕ್ಕೆ ಅದು ಅಲ್ದೇನೆ ಬೆಳಕಿದ್ದಾಗ ಏನು ಮಾಡಕ್ಕೆ ಶಕ್ತಿ ಇರಲ್ವಂತೆ ದೆವ್ವಗಳಿಗೆ, ಕತ್ಲಾದಾಗೆ ಅಂತೆ ಅವ್ರಿಗೆ ಶಕ್ತಿ ಬರೋದು ದೆವ್ವಗಳಿಗೆ. ನಾನ್ ಬಿಡು ಕತ್ಲಾಗೋಷ್ಟೊತ್ತಿಗೆ ಮನೆಗ್ ಬರ್ತೀವಲ್ಲ ಅಂತ ಹೇಳಿ ಕರ್ಕೊಂಡು ಹೋದ್ರೆ, ಹೆಂಗಿದ್ರು ಬಿಡು 6 ಗಂಟೆ ಬಸ್ ಐತೆ 5:30ದು, ಅದಕ್ ಬರೋಣ ತಿರನ ತಡ ಆದ್ರೂನು ಅಂತ ಹೇಳಿ ನಾನು ಹೋದ್ರೆ ಬಸ್ಸೇ ಪಂಚರ್ ಆಗಂಗ್ ಮಾಡ್ಬಿಟ್ಟೈತಲ್ಲ ದೆವ್ವ. ಯಪ್ಪ, ಅಯ್ಯೋ ದೇವ್ರೇ. ಹೌದಾ, ಎದ್ದತ್ನಾಗ ದೆವ್ವಗಳಿಗೆ ಏನು ಆ ಶಕ್ತಿ ಇರಲ್ವೇನು? ಇಲ್ಲ ಕಣಿ, ರಾತ್ರಿ ಹೊತ್ನಾಗ್ಲೆ ಅಂತೆ ಜಾಸ್ತಿ ಶಕ್ತಿ ಅವಕ್ಕೆ, ಬೆಳಕಿದ್ದಾಗ ಏನು ಮಾಡಕ್ಕಾಗಲ್ವಂತೆ. ಅದಕ್ಕೆ ನಾನು ಕತ್ಲಾಗ ಅಷ್ಟ್ರಲ್ಲಿ ಮನೆಗೆ ಹೋಗ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಆ ದೆವ್ವ ಬಸ್ನೇ ಪಂಚರ್ ಮಾಡುತ್ತೆ ಅಂತ ಹೇಳಿ ನಾನು ಯೋಚನೆನೂ ಕೂಡ ಮಾಡಿರ್ಲಿಲ್ಲ. ಸದ್ಯ ನಿಮ್ ಮನೆ ಬಂತಲ್ಲ, ನೀನು ಹೋಗು ಒಳಕ್ಕೆ, ನಾನು ಹೋಗ್ತೀನಿ ಮಂತಕ್ಕೆ. ಅಯ್ಯೋ ಬಾರೇ ಶಿಲ್ಪ, ಒಳಕ್ ಬಂದು ನಮ್ಮ ಅತ್ತೆಗೂ ನನ್ನ ಗಂಡಗುನು ಏನ್ ನಡೀತು ಅಂತ ಹೇಳಿ ಹೇಳ್ಬಿಟ್ಟು ಹೋಗಿವಂತೆ ಬಾ, ಇಲ್ಲಾಂದ್ರೆ ಬಾಯಿಗೆ ಬಂದಂಗೆ ಬೈದ್ ಬಿಡ್ತಾರೆ, ಇಷ್ಟೊತ್ತಿನ ತನಕ ಎಲ್ಲಿಗೆ ಹೋಗಿದ್ದೆ ಅಂತಾನ. ಶಿಲ್ಪ ಬಾರೆ ಒಳಕ್ಕೆ. ಅಯ್ಯೋ ಲೇ ರಾಣಿ, ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದೀನಿ, ಒಳಕ್ ಹೋಗಕ್ ಹೆದ್ರಿಕೆಂತಿಯಲ್ಲೇ? ಹೇಳು, ಸುಮ್ನೆ ದೆವ್ವ ಅಂತ ಹೇಳಿ ಹೇಳಕ್ ಹೋಗ್ಬೇಡ, ಅವರು ಹೆದ್ರಿಕೆಂಬಿಡ್ತಾರೆ. ಬಸ್ಸು ಪಂಚರ್ ಆಗಿತ್ತು, ಅದಕ್ಕೆ ನಾವು ಯಾವ್ದೋ ಎತ್ತಿನ ಗಾಡಿ ಬಂತು, ಅದ್ರಾಗ ಬಂದ್ವಿ, ಅದಕ್ಕೆ ತಡ ಆತು ಅಂತ ಹೇಳಿ ಹೇಳು ನಿಮ್ಮ ಅತ್ತೆಗೂ ನಿನ್ ಗಂಡಗುನು. ಆಮೇಲೆ ದೆವ್ವ ಗಿವ್ವ ಅಂತ ಹೇಳಿ ಹೇಳ್ಬೇಡ, ಆಮೇಲೆ ಬಾಯಿಗೆ ಬಂದಂಗೆ ಬೈದ್ ಬಿಡ್ತಾರೆ. ನಿನ್ ಜೊತೆಗೆ ನನ್ನ ಬೈದ್ ಬಿಟ್ಟಾರು ಆಮೇಲೆ ನಿಮ್ಮ ಅತ್ತೆ. ಅದಕ್ಕೆ ಸತ್ಯ ಏನು ಅಂತ ಹೇಳಕ್ ಹೋಗ್ಬೇಡ. ಹ್ಞೂ ಸರಿ ಸರಿ ಆಯ್ತು ಬಿಡು, ಬಾ, ನೀನೊಂದ್ ಮಾತು ಹೇಳ್ಬಾರೆ, ಹೇಳ್ಬಿಟ್ಟು ಹೋಗಿವಂತೆ. ಅಯ್ಯೋ ರಾಣಿ, ಈಗ್ಲೇ ತಡ ಆಗೈತೆ, ಏನಾದ್ರೂ ನಾನು ಹೋಗ್ಲಿಲ್ಲ ಅಂದ್ರೆ ನಮ್ಮತ್ತೇನು ನಮ್ಮ ಮಾವನು ನನ್ನ ಮೇಲೆ ಅನುಮಾನ ಪಡಲ್ವಾ? ಹೋದಳು ಬರ್ಲೇ ಇಲ್ಲ ಅಂತಾನ. ನಮ್ಮ ಅತ್ತೆ ಅಂತೂ ಕಾಯ್ತಿರುತ್ತೆ ಪಾಪ, ನಮ್ಮ ಶಿಲ್ಪ ಹೋದಳು ಬರ್ಲಿಲ್ಲ ಏನಾಯ್ತೋ ಏನೋ ಅಂತಾನ. ನಮ್ಮ ಅತ್ತಿಗೆ ಬೇರೆ ದೆವ್ವದ ವಿಷಯ ಗೊತ್ತು, ದೆವ್ವ ಏನಾದ್ರೂ ಏನಾರ ಮಾಡ್ಬಿಟ್ಟೈತೆ ಅಂತ ಹೇಳಿ ನಮ್ಮ ಅತ್ತಿ ಗಾಬರಿ ಆಗುತ್ತೆ. ನಾನು ಹೋಗ್ತೀನಿ, ಹೋಗ್ಲೇಬೇಕು, ದಯವಿಟ್ಟು ಬೆಳಗ್ಗೆ ಬಂದು ತಿರಾನ ನಿಮ್ಮ ಅತ್ತೆ ನಿನ್ ಗಂಡನ ಹತ್ರ ನಾನು ಮಾತಾಡ್ತೀನಿ, ಹೋಗು ನೀನೀಗ ಒಳಕ್ಕೆ. ಹೌದಾ, ಸರಿ ಆಯ್ತು, ಹುಷಾರು ಹೋಗು. ಅಯ್ಯೋ ಈಗ ಏನಪ್ಪ ಹೇಳೋದು ನನ್ನ ಗಂಡಗೂ ನಮ್ಮ ಅತ್ತೆಗೂ? ನಾನೇನಾದ್ರೂ ಬಸ್ ಬರ್ಲಿಲ್ಲ ಪಂಚರ್ ಆಗಿತ್ತು ಅಂತ ಹೇಳಿದ್ರೆ ನಂಬ್ತಾರ? ನಂಬುದ್ರು ಒಂದ್ ವೇಳೆ ನಮ್ಮ ಅತ್ತೆ ಸುಮ್ಮನಿರ್ಬೇಕಲ್ಲ, ಯಾಕೆ ಹೋಗಿದ್ದೆ ಅಂತೇಳಿ ಬಾಯಿಗೆ ಬಂದಂಗೆ ಬೈತೈತಿ. ಅಯ್ಯೋ ಏನ್ ಮಾಡೋದೀಗ? ನಮ್ಮ ಅತ್ತೆನೂ ನನ್ನ ಗಂಡನು ಆಗ್ಲೇ ಮನೆ ಕಂಡಿರಂಗಿದಾರೆ. ಏನಪ್ಪ ಇದು, ಆಲೆ ಮನೆ ಕಂಡಾರೆ ಅಂತ ನಾ ತಿಳ್ಕೊಂಡಿದ್ರೆ ಈ ಮುದುಕಿ ಇನ್ನೂ ಎದ್ದೇ ಐತೆ ಬಂತು. ಏನ್ ಹೇಳ್ತಾಳ ಏನು ನಮ್ಮ ಅತ್ತೆ? ಏನೇ ಅತ್ಲ ತಿರ್ಕೊಂಡು ನಿಂತಿದ್ಯಾ? ಅಲ್ಲ, ಈಟತ್ನಾಗ ಬರೋದು ಅಲ್ದೇನೆ ಇನ್ನ ಏನೋ ಯೋಚನೆ ಮಾಡ್ತಾ ಇದ್ಯಾ, ಒಳಕ್ ಬರೋನೋ ಬೇಡವೋ ಅಂತಾನ? ಈಟತ್ತು ಎಲ್ಲಿಗೆ ಹೋಗಿದ್ದೆ?
ಅಯ್ಯೋ ಅತ್ತೆ, ಅದಕ್ಕೆ ಯಾಕೆ ಹಿಂಗ್ ರೇಗ್ತಾ ಇದ್ದೀರಾ? ಎಲ್ಲೂ ಇಲ್ಲ ಅತ್ತೆ, ಎದ್ದಾಗ ಹೋಗ್ಬೇಕಾದ್ರೆ ಹೇಳೋಗಿದ್ವಲ್ಲ, ಏನೋ ಶಿಲ್ಪನ್ ಜೊತೆಗೆ ಹೋಗ್ತೀನಿ, ಅವಳೇನೋ ಬಟ್ಟೆ ತಗೋಬೇಕಂತೆ ಅಂತಾನ. ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ತಡ ಆಯ್ತತ್ತೆ ಅಷ್ಟೇನೆ. ಸ್ವಲ್ಪ ಹೊತ್ತು ಆಲೇನೆ 10:30 11 ಗಂಟೆ ಆಗೈತಿ. ಸ್ವಲ್ಪ ಹೊತ್ತಂತೆ, ಸ್ವಲ್ಪ ಹೊತ್ತು ಅಲ್ವೇ, ಕತ್ಲಾಗೋಟತ್ತಿಗೆ ಮನೆಗೆ ಬಂದು ಸೇರ್ಕೋಬೇಕು ಹೆಣ್ಮಕ್ಳು. ಹಿಂಗೆಲ್ಲ ಈಟತ್ನ ರಾತ್ರಿ ಹೊತ್ನಾಗ ಬಂದ್ರೆ ಯಾರನ್ನ ಏನ್ ಅಂದ್ಕಮಲ್ಲ ಅಕ್ಕಪಕ್ಕಗಳರು. ನಿನ್ ಗಂಡನ ಬಾಯಿಗೆ ಬಂದಂಗೆ ಆಡ್ಕೊಂತಾರೆ ಕಣೆ ನಮ್ಮನ್ನ. ಅದ್ ಬಸ್ನಾಗ ಇಕ್ಕೆ ಮತ್ ಗೊತ್ತಿಲ್ಲ ಹೆಂಡ್ತಿನ ನೋಡಿ ಈಟ್ ಕತ್ಲಾಗೆ ಬರ್ತಾ ಇದ್ದಾಳೆ ಹೆಂಡ್ತಿ, ಅದ್ ಎಲ್ಲಿಗೆ ಹೋಗಿದ್ಲೋ ಏನೋ, ಎಲ್ ಸುತ್ತರಿಯಕ್ ಹೋಗಿದ್ಲೋ ಅಂತ ಹೇಳಿ ನಿನ್ ಬೈಯಲ್ಲ, ನನ್ನ ಮಗ ರಮೇಶನ್ ಬೈಕೆಂತಾರೆ. ಹೆಂಡ್ತಿಗೆ ಒಂದೀಟುನು ಬುದ್ಧಿ ಕಲ್ಸಿಲ್ಲ, ಅದ್ ಬಸ್ನಾಗ ಇಕ್ಕೊಂಡಿಲ್ಲ, ಇವನೆಂತ ಗಂಡ ಅಂತಾನ. ಅಯ್ಯೋ ಅತ್ತೆ, ಅದೇನಾಯ್ತು ಅಂದ್ರೆ ನಾವು ಬೇಗನೆ ಬರ್ಬೇಕು ಅಂತ ಹೇಳಿ ಹೊರಟ್ವಿ. ಅಲ್ಲಿ 5 ಗಂಟೆಗೆ ನಮ್ಗೆ ಎಲ್ಲ ಬಟ್ಟೆ ತಗೊಂಡಿದ್ದು, ಎಲ್ಲ ಊಟ ಮಾಡಿದ್ದು, ಎಲ್ಲ ಮುಗೀತು. ಆದ್ರೆ 5:30 ಬಸ್ ಬರ್ಬೇಕಾಗಿತ್ತಲ್ಲ ನಮ್ಮೂರಿಗೆ, ಆ ಬಸ್ ಏನೋ ಪಂಚರ್ ಆಗಿ ಅಲ್ಲೆಲ್ಲೋ ನಿಂತಿತ್ತಂತೆ, ಅದಕ್ಕೆ ಬಸ್ ಬರ್ಲಿಲ್ಲ ಅತ್ತೆ. ಬಸ್ ಬರ್ಲಿಲ್ವಾ? ಮತ್ತೆ ಹೆಂಗೆ ಬಂದ್ರಿ ಊರಕ್ಕೆ? ಯಾರ ಜೊತೆಗೆ ಬಂದೆ? ಏ ರಮೇಶ ಬಾರೋ ಬಾರೋ, ನಿನ್ ಹೆಂಡತಿ ಬರ್ಲಿಲ್ಲ ಅಂತ ಹೇಳಿ ಇಷ್ಟೊತ್ತು ಬೈಕ್ ಕುಕ್ಕೊಂಡಿದ್ದಲ್ಲ. ಬಾಯಿಲಿ ಬಂದೇವಳು ಇವಾಗ, ಕೇಳ್ ಬಾಯಿಲಿ, ಯಾಕೆ ಇಡ ತಡ ಆತು ಅಂತಾನೆ. ಏನೇನೋ ಸಬು ಬೀಳ್ತಾ ಇದ್ದಾಳೆ. ಬಾ ಕೇಳ್ ಬಾಯಿಲಿ ಎದ್ದು.
ಏನಮ್ಮ ಬಂದ್ಲ ಅವಳು? ಹಾ, ಯಾಕತ್ತೆ ಈಟ ತಿಂತಕನ?
ಯಾಕ ಯಾರಿಗ್ ಗೊತ್ತು? ಎಲ್ಗ್ ಹೋಗಿದ್ಲು ಅಂತ ನಾ ಕೇಳಕ್ ಹೋಗಿ ಈಟದ್ನಾಗ ಬರ್ತಾಳಲ್ಲ, ಯಾರನ್ನ ಏನ್ ಅಂದ್ಕಮಲ್ಲ ನಮ್ಮ ಬಗ್ಗೆನ? ನಿನ್ನುಗ್ಗಿತಾರೆ ಮಕ್ಕಿ ಕ್ಯಾಕ್ರಿಸಿ ಜನಗಳು. ನೋಡ್ದ ಈ ರಮೇಶ ಹೆಂಡ್ತಿನ ಹೆಂಗ್ ಬಿಟ್ಟವನೇ ಬೀದಿ ಬಾಸಿ ಬಿಟ್ಟಂಗೆ, ಈಟತ್ತ 10:30 11 ಗಂಟೆ ರಾತ್ರಿಗೆ ಎಲ್ಗೋಗಿದ್ಲೋ ಏನೋ ಅಂತ ಹೇಳಿ ಮಾತಾಡ್ಕೊಂತಾರೆ ಜನ. ಸ್ವಲ್ಪ ಕೇಳು ಅವಳ. ನೀನ್ ಕಳ್ಸಿದ್ದಲ್ಲ, ನಾನು ಹೇಳ್ದೆ ತಾನೆ ಎಲ್ಗೂ ಹೋಗ್ಬೇಡ ಅಂತಾನ. ಹೋದ್ರೆ ಹೋಗ್ಲಿ ಬಿಡು, ಇವತ್ತು ಏನು ಕೆಲ್ಸಿಲ್ಲ ಅಂತಂದೆ ಈಟತ್ನಾಗ ಬಂದೇಳಿ. ಹೋದ್ರೆ ಹೋಗ್ಲಿ ಅಂತ ನಾನು ಸುಮ್ಮನಾದೆ. ಅದೇ ಈಟತ್ನಾಗ ಬಂದ್ರೆ ಯಾರು ಸುಮ್ಮನಿರ್ತಾರೋ? ಹೊತ್ತು ಮುಂಚೆ ಮನೆಗೆ ಬಂದು ಸೇರ್ಕೋಬೇಕು ತಾನೆ ಹೆಣ್ಮಕ್ಳು.
ಏ ರಾಣಿ, ನಾಚಿಕೆ ಆಗಲ್ವ ನಿನ್ಗೆ ಇಷ್ಟೊತ್ನಾಗ ಬಂದಿದ್ಯಲ್ಲ? ಹಾ, ಯಾರನ್ನ ಏನಂತ ಕಮಲ, ನಿನ್ನೇನು ಉಗ್ಗಿಲ್ಲ ಕಣೆ, ನನ್ನ ಉಗಿತಾರೆ, ನನ್ ಮರ್ಯಾದೆ ಹೋಗೋದು ನಿನ್ನಿಂದನ. ಈಟತ್ನ ಕತ್ಲಾಗೆ ಯಾರಾದ್ರೂ ಬರ್ತಾರ? ಗಂಡ್ ಮಕ್ಳಾಗಿರೋನೇ 8 ಗಂಟೆ ಒಟ್ಟತ್ತಿಗೆ ಮನೆ ಸೇರ್ಕೊಂತಾರೆ. ಹಾ, ನೀನ್ ನೋಡಿದ್ರೆ 10:30 11 ಗಂಟೆಗೆ ಬಂದಿದ್ಯಲ್ಲ ಮನೆಗೆ, ನಾಚಿಕೆ ಆಗಲ್ವಾ ನಿನ್ಗೆ? ಇಷ್ಟೊತ್ತಿನ ತನಕ ಏನ್ ಮಾಡ್ತಿದ್ರಿ ಅಲ್ಲಿ? ಹಾ.
ಅಯ್ಯೋ ರೀ, ಯಾಕ್ರಿ ಹಂಗ್ ಮಾತಾಡ್ತೀರಾ? ನಮ್ಗೆ ನೀನು ಒತ್ತಿಗೆ ಸರಿಯಾಗಿ ಮನೆಗೆ ಬರ್ಬೇಕು ಎಂಬ ಜವಾಬ್ದಾರಿ ಇರಲ್ವಾ? ಅದೇ ಬಸ್ಸು ಪಂಚರ್ ಆಗಿತ್ತಂತೆ, ಅದಕ್ಕೇನೆ ತಡ ಆಯ್ತು. ಯಾವ್ದೋ ಎತ್ತಿನ ಗಾಡಿ ಬಂತು ನಮ್ಮೂರರ್ದು, ಅದ್ರಾಗ ಹತ್ಕೊಂಡ್ ಬಂದ್ವಿ ಅಷ್ಟೇನಿ ನಾನು ಶಿಲ್ಪನು. ಈಗೇನ್ ಆಗ್ಬಾರ್ದು ಏನು ಆಗಿಲ್ಲ ಹೇಳು, ನೀನ್ ಯಾಕೆ ಹಂಗಾಡ್ತೀಯ? ನಿನ್ ಮರ್ಯಾದೆ ಹೋಗುವಂತ ಕೆಲಸ ನಾನೇನು ಮಾಡಿಲ್ಲ. ಹೋಗಿ ಪಿಕ್ಚರ್ ನೋಡ್ಕೊಂಡು ಅಲ್ಲಿ ಹೋಟ್ಲಾಗೆ ತಿನ್ಕೊಂಡು ಶಿಲ್ಪ ಏನೋ ಬಟ್ಟೆ ತಾಬೇಕು ಅಂದು ಬಟ್ಟೆ ತಾಂಡ್ಲು, ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಅಲ್ಲಿ ಬಸ್ ಇಲ್ಲ ಇವಾಗ ನಿಮ್ಮೂರ್ ಕಡೆ ಅದಕ್ಕೆ ಹೋಗೋದು ಪಂಚರ್ ಆಗೈತಂತೆ ಅಲ್ಲೆಲ್ಲ ನಾಮ್ ತಂದ್ರು. ಇನ್ನೇನ್ ಮಾಡೋದು ಅಂತೇಳಿ ನಾವು ಅಲ್ಲಿ ನಮ್ಮೂರು ಗೇಟ್ನಾಗೆ ಕಾಯ್ತಾ ಇದ್ವಿ. ಆಮೇಲೆ ಯಾವ್ದೋ ಒಂದು ಎತ್ತಿನ ಗಾಡಿ ಬಂತು, ಅದ್ರಾಗ ಬರೋ ಅಷ್ಟೊತ್ತಿಗೆ ಈಟತ್ತಾತು. ಎತ್ತಿನ ಗಾಡಿ ನಿಧಾನಕ್ಕೆ ಬಂತಲ್ಲ, ಅದಕ್ಕೆ ಇಷ್ಟೊತ್ತಾತು. ನೀವ್ ಯಾಕೆ ಹಂಗ ಆಡ್ತಾ ಇದ್ರಿ ಹೇಳ್ರಿ? ಏನು ದಾನೇ ದಿನ ಏನಾದ್ರು ಈಟತ್ತಾಗ ಬರ್ತೀನ? ಏನೋ ಅಪರೂಪಕ್ಕೆ ಹೋಗಿದ್ದೆ, ಅದಕ್ಕೆ ಹಿಂಗ ಆಡ್ತಾ ಇದ್ರಲ್ಲ ತಾಯಿ ಮಗನು ಹಂಗೇನೆ.
ಏನೇ ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಹಾ, ನಾನು ಹೇಳಿದ್ದೆ ತಾನೇ 5 ಗಂಟೆ ಒಳಗೆ ಬಂದ್ಬಿಡ್ಬೇಕು ಅಂತಾನ. ಸರಿ ಆಯ್ತು, 5 ಗಂಟೆ ಒಳಗೆ ಬಂದ್ಬಿಡ್ತೀವಿ, ಇಲ್ಲಾಂದ್ರೆ 6 ಗಂಟೆಗಾದ್ರೂ ಬರ್ತೀವಿ ಅಂತ ಹೇಳಿ ಹೇಳಿ ಹೋದಾಳು. ಹೀಟತ್ನಾಗ ಬರ್ತಾ ಇದೆಯಲ್ಲ 11 ಗಂಟೆ ರಾತ್ರಿಗೆ. ಹಾ.
ಇದ್ ಯಾಕ್ರಿ ಹಿಂಗ್ ಆಡ್ತಾ ಇದ್ರ? ಏನ್ ಪ್ರಪಂಚ ಪ್ರಳಯ ಆತಮ್ಮಂಗ್ ಆಡ್ತಾ ಇದೀರಲ್ಲ? ಹಾ, ನಡೀರಿ ಮನಿಕೆ ಮನೆ. ಇಟ್ಟತ್ನಾಗ ಯಾಕೆ ಹಿಂಗ್ ಅರ್ಸೆ ಆಡ್ತೀರಾ ಇಬ್ರುನು? ಒಳ್ಳೆ ಗೂಬೆ ಕಾಗೆಗಳು ವರ್ಷ ಆಡ್ದಂಗೆ. ನಡೀರಿ ಮನಿಕೆ ಮನೆ. ನನಗೂನು ಈಟತ್ನಾಗ ಅಲ್ಲಿಂದ ಬಂದು ಸಾಕಾಗೋಗೈತಿ. ನೀವು ನೋಡಿದ್ರೆ ಈಟತ್ನಾಗ ಒಳ್ಳೆ ಬಾಯಿ ಮಾಡ್ಕೊಂಡು ನಿಂತಿದ್ದೀರಲ್ಲ. ಹಾ, ಯಾರೋ ಏನೋ ಜಗಳ ಆಡ್ತಾ ಇದಾರೆ ಏನೋ ಇವ್ರ ಮನೆಗೆ, ರಮೇಶ್ ಅವ್ರ ಮನೆಗೆ ಅಂತ ಅಕ್ಕಪಕ್ಕದವ್ರು ಎದ್ದು ಬರ್ಬೇಕಲ್ಲ. ಹಾ, ಇವತ್ತೇ ಒಂದು ಸುಮ್ನಿರಲ್ಲ, ಮೈಕೆಂಡಿರೋರ್ನು ಕರಿತೈತಿ. ಇಲ್ಲ ಕಣಿ, ಏಟತ್ನಾಗ ಅಂದ್ರೆ ಆಟತ್ನಾಗ ಬಂದ್ರು ಏನು ಕೇಳ್ದಂಗೆ ಸುಮ್ಮನೆ ಇದ್ದು ಸುಮ್ಮನೆ ಮನಿಕೊಂಡಿರ್ತೀವಿ. ಹಾ, ನಡಿ, ಈಗೇನು ಮಾತಾಡೋದ್ ಬೇಡ. ನಡಿ ರಮೇಶ, ಮನಿಕೆಂಬ್ಲಿ ಮನಿಕೆ ನಡೀರಿ ಹೋಗಿ.
ಇನ್ ಎಲ್ಗಾದ್ರೂ ಹೋಗ್ತೀನಿ ಅಂತ ಹೇಳು, ಎಲ್ಗೂ ಕಳ್ಸಲ್ಲ ನಿನ್ನ ಇಪಾಟು. ಹಾ, ಈಟತ್ನಾಗ ಬಂದಿದ್ಯಲ್ಲ ನೀನು. ಏನೋ ಹೋದ್ರೆ ಹೋಗ್ಲಿ ಪಾಪ, ಒಂದ್ ದಿವಸ ಅಲ್ವೇ, ಹೋಗಿ ಸುತ್ತಾಡ್ಕೊಂಡ್ ಬರ್ಲಿ, ಅವಳಿಗೂ ಬೇಜಾರಾಗುತ್ತೆ ಮನೆಗೆ ಇದ್ದು ಇದ್ದು ಅಂತ ಹೇಳಿ ಕಳ್ಸ್ಕೊಟ್ರೆ ನೀನು ಈಟತ್ನಾಗ ಬಂದಿದ್ಯಲ್ಲ. ನಡಿ ನಡಿ ನೀನು.
ಅಯ್ಯೋ, ಇವೆರಡು ಯಾಕೆ ಹಿಂಗ್ ಆಡ್ತಾವ ಹಂಗೇನಿ? ಏನೋ ಆತು ಅಮ್ಮಂಗೆ. ಹಾ, ಥೂ. ಬಾಗ್ಲು ತೆಗ್ದ್ಯಾರೋ, ಬೋಲ್ಟ್ ಹಾಕ್ಯಾರಪ್ಪ. ಅತ್ತೆ, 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 ಜಲ್ದ್ ಬಾಗ್ಲು ತೆಗೀರಿ ಅತ್ತೆ. ಶಿಲ್ಪ, ಶಿಲ್ಪ, ಬಂದೇನಿ? ಯಾಕೆ ಈಟತ್ನಾಗ ಬಂದಿದ್ಯಾ? ಆಲೇನಿ ಮಧ್ಯರಾತ್ರಿ ಆತೋ ಏನು? ನಾನು ಅವಾಗಿಂದ ಕಾಯ್ತಲೇ ಇದ್ದೀನಿ. ಏನಾದ್ಲಪ್ಪ, ಎತ್ಲಾಗ ಹೋದ್ಲಪ್ಪ, ಆ ದೆವ್ವ ಏನನ ಮಾಡ್ತಾ ತಿರ್ಗಾ ಎಳ್ಕೊಂಡೋಗಿ ಅಂತ ಹೇಳಿ ನನಗೆ ಭಯ ಬದಂಗಾಗಿತ್ತು. ಯಾಕೆ ಅಲ್ಲ, 5 ಗಂಟೆ ಒಳಗೆ 6 ಗಂಟೆ ಒಳಗೆ ಮನೆಗೆ ಬಂದ್ಬಿಡ್ತೀವಿ ಅಂತ ಹೇಳ್ದಲ್ಲೇ, ಯಾಕೆ ಈಟತ್ತಿನ ತಕನ? ಹಾ, ಎಲ್ಲಿಗೆ ಹೋಗಿದ್ರೆ? ಜಲ್ದ್ ಬರಬೇಕು ಅಂಬುದು ಗೊತ್ತಾಗಲ್ವ ನಿನ್ಗೆ? ಅಲ್ಲ, ಮೊದ್ಲೇ ದೆವ್ವದ ಕಾಟ ಐತೆ ಎಂಬುದು ಗೊತ್ತೈತೆ, ಗೊತ್ತಿದ್ರು ಹೋಗಿದ್ಯಲ್ಲ. ಹಾ, ಅಯ್ಯೋ ಅತ್ತೆ, ಅದೇನಾಯ್ತು ಅಂತನ ಹೇಳ್ತೀನಿ. ಮೊದ್ಲು ನಡೀರಿ ಒಳಕ್ಕೆ, ಇಲ್ಲಿ ನಿಂತ್ಕೊಂಬದ್ ಬೇಡ, ನಡಿ ಒಳಕ್ಕೆ. ಹೇಳಿ, ಯಾಕೆ ಆ ದೆವ್ವ ಏನಾದ್ರು ಬಂದಿತ್ತೇನಿ? ಹ್ಞೂ ಅತ್ತೆ, ಬಂದಿತ್ತು ದೆವ್ವ. ಅಯ್ಯೋ, ನನ್ನ ಪಾಡು ಯಾಕೆ ಕೇಳ್ತೀರಾ? ಹ್ಮ್, ಹೌದಾ? ಅಯ್ಯೋ ದೇವ್ರಿ. ಆಮೇಲೆ ಅಲ್ಲ, ನೀವು ಹೊತ್ತು ಮುಂಚೆ ಮನೆಗೆ ಬರ್ಬೇಕು ತಾನೆ ಕತ್ಲಾಗೋವಷ್ಟರಲ್ಲಿ? ಹಾ, ನೀವ್ಯಾಕೆ ಕತ್ಲಾಗೋವರೆಗೂ ಅಲ್ಲಿದ್ರಿ ಟೌನ್ನಾಗೆ? ಅಯ್ಯೋ ಅತ್ತೆ, 5:30 ಬಸ್ಸು ಏನೋ ಪಂಚರ್ ಆಗಿ ಅಲ್ಲೇ ಐತಂತೆ, ಅಲ್ಲೆಲ್ಲ ನಿಂತೈತಂತೆ, ಅದಕ್ಕೆ ಬರ್ಲಿಲ್ಲ. ತಿರುಗ್ ನಾವ್ ಹೆಂಗ್ ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನು ಮಾಡಕ್ಕಾಗಲಿಲ್ಲ. ತಿರ್ಗ ಅಲ್ಲಿ ಯಾರೋ ಒಂದು ಊರರು ನಡ್ಕೊಂಬತ್ತಿದ್ರು, ನಾವು ಅವ್ರ ಜೊತೆಗೆ ನಡ್ಕೊಂಬಂದ್ವಿ. ಅವ್ರು ಅವ್ರ ಊರ್ಗ್ ಹೋದ್ರು, ನಾವು ನಮ್ಮೂರ್ ಕಡೆಗೆ ಬರ್ಬೇಕಾದ್ರೆ ಆ ದೆವ್ವ ಬಂದು ಅಟ್ಕಾಯಿಸ್ಕಂತು ಕಣತೆ ಯಪ್ಪ. ಹೌದಾ? ನಿನ್ ಕತ್ನಾಗೇನೋ ತಾಯ್ತ ಏನೋ ಕಟ್ಕೊಂಡಿದೀನಿ, ನಾನು ಮುಟ್ಟಕ್ಕೂ ಆಗಲ್ಲ ಅಂತಿದ್ದಲ್ಲಿ. ನಾನು ಆ ಧೈರ್ಯದ ಮೇಲೆ ಕಣತೆ ನಡ್ಕೊಂಡ್ ಬರ್ತಿದ್ದೆ. ಆದ್ರೆ ರಾಣಿ ಬೇರೆ ಇದ್ಲಲ್ಲ, ರಾಣಿಗೆ ಅಟ್ಕಾಯಿಸ್ಕಂತು ಆ ದೆವ್ವ, ನೀನೇನಾದ್ರೂ ಆ ಕತ್ನಾಗಿರೋ ಆ ತಾಯ್ತನ ಕಿತ್ತೆಸಿಲಿಲ್ಲ ಅಂತಂದ್ರೆ ನಿನ್ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಎದುರಿಸ್ತು. ಅದಕ್ಕೆ ರಾಣಿ ನನ್ನ ಕೆಡವ್ಕೊಂಡು ಬಿಗ್ಗೆ ಹಿಡ್ಕೊಂಡು ಕತ್ನಾಗಿರೋ ತಾಯ್ತನ ಕಿತ್ ಬಿಸಾಕ್ಬಿಟ್ಲು ಕಣತೆ. ಹ್ಮ್, ಏನ್ ಮಾಡೋದು ಹೇಳು? ಅಯ್ಯೋ, ನನಗಂತೂ ಜೀವದಾಗ ಜೀವ ಇಲ್ಲ. ಈಗ ಎಲ್ಲಿ ಮಾವನು ರಾಧ ಏನ್ ಮಾಡ್ತಾ ಇದಾರೆ? ಹಾ, ಕೇಳಿದ್ರ ಮಾವ ಶಿಲ್ಪ ಬಂದಿಲ್ಲ ಅಂತನ? ಹ್ಞೂ ಕಣಿ, ಕೇಳ್ದ, ಯಾಕೋ ಬರ್ಲಿಲ್ಲ ಅಲ್ವಾ ಈಟತ್ತಾದ್ರು ಅಂತನ. ನಾನು ಎಲ್ಲ ಬಸ್ ಇಲ್ವೇನೋ, ಬಿಡಪ್ಪ ಬತ್ತಾಳೆ, ಯಾವ್ದಾನ ಗಾಡ್ಯಾಗ ಪಡ್ಯಾಗ ಬತ್ತಾಳೆ, ಬಸ್ ಎಲ್ಲನ ಪಂಚರ್ ಗಿಂಚರ್ ಆಗಿ ನಿಂತ್ಕಣೈತೆ ಏನೋ, ಬತ್ತಾಳೆ ಬಿಡು ಅಂತಂದೆ. ಅವ್ರು ಆಲೆ ಮನೆ ಕೆಂಡೇವ್ರಿ. ಹ್ಞೂ ನಡಿ, ಈಗ ಏನ್ ಬೇಡ, ಎದ್ದಾಗ ಮಾತಾಡಕ್ಕಾಗುತ್ತೆ. ತಿರ್ಗೇನ ನಿಮ್ಮ ಮಾವ ಬಂದ್ರೆ ಬೈತಾನೆ, ಈಟತ್ನಾಗ ಬಂದಿದ್ಯಾ ಅಂತಾನ. ಹ್ಞೂ, ಹೋಗ್ ಹೋಗು, ಮನಿಕೆ ನಡಿ. ಸರಿ ಅತ್ತೆ, ಆಯ್ತು. ನನಗೂ ಭಯವಾದಂಗೆ ಆಗ್ತೈತಿ. ಸದ್ಯ ಹೆಂಗೋ ಬಂದ್ಲಲ್ಲ ಸದ್ಯ. ಇವಳು ಬರ್ಲಿಲ್ಲ ಅಂತೇಳಿ ನನ್ಗೆ ಅವಾಗಿಂದ ನಿದ್ದೆನೇ ಇಲ್ಲ. ಹ್ಞೂ, ಯಾವಾಗ ಬರ್ತಾಳೋ ಯಾವಾಗ ಬರ್ತಾಳೋ ಅಂತಾನ. ಹಾಂ, ಅಬ್ಬಾ, ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು. ಮನೆ ಕೆಂಪ್ತೀನಿ ನಾನಿಲ್ಲೇ ಮಂಚದ ಮೇಲೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.